ಸೋಮವಾರ ನಡೆದ ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತಾಲೂಕು ಕಚೇರಿಗೆ ಅವಕಾಶ ನೀಡದೆ ಕಚೇರಿಯ ಮುಂಭಾಗದಲ್ಲಿರುವಂಥ ಗೇಟ್ಗೆ ಬೀಗವನ್ನು ಹಾಕಿ ಸಾರ್ವಜನಿಕ ಕೆಲಸಕ್ಕೆ ತೊಂದರೆ ಕೊಟ್ಟು ಚುನಾವಣೆಯನ್ನ ಮಾಡಬೇಕಿತ್ತ ಅನ್ನೋದು ನಾಗರಿಕ ವಲಯದ ಪ್ರಶ್ನೆ ಆಗಿರುವಂಥದ್ದು. ಹೌದು ವೀಕ್ಷಕರೇ, ಸೋಮವಾರ ನಡೆದಂತ ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣೆಯ ಒಂದು ಮತಗಟ್ಟೆಯನ್ನ ತಾಲೂಕು ಕಚೇರಿಗೆ ಹಾಕೊಂಡು, ಏಕೆಂದ್ರೆ ತಾಲೂಕಿನಲ್ಲಿ ಕೆಲಸ ಕಡಿಮೆ ಇರುವಂತ ಕಚೇರಿ ತುಂಬಾನೇ ಇದೆ, ಆ ಕಚೇರಿಗೆ ಮಾಡ್ಬೋದಾಗಿತ್ತು. ಅದನ್ನು ಬಿಟ್ಟು ತಾಲೂಕು ಕಚೇರಿನ ಆಯ್ಕೆ ಮಾಡಿ ಅಲ್ಲಿ ಯಾವುದೇ ಸಾರ್ವಜನಿಕ ಅವಕಾಶವನ್ನ ಕೊಡದೆ, ಆ ನಂತರದಲ್ಲಿ ಅದೇ ತಾಲೂಕು ಕಚೇರಿಯಲ್ಲಿ ನೋಂದಣಾಧಿಕಾರಿ ಕಚೇರಿ ಇದೆ. ಆ ನೋಂದಣಿ ಕಚೇರಿಯಲ್ಲಿ ಇರುವಂತ ಒಂದು ವಹಿವಾಟು ತುಂಬಾ ದೊಡ್ಡ ಮಟ್ಟದಲ್ಲಿ ಇರುವಂತದ್ದು. ಕಳೆದ ಶನಿವಾರ ಎಲ್ಲ ಡೇಟನ್ನು ತಗೊಂಡಿರ್ತಾರೆ, ಒಂದು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ. ಅವರು ಸೋಮವಾರ ಎಲ್ಲ ಬಂದಿರುವಂಥದ್ದು. ರಿಜಿಸ್ಟ್ರೇಷನ್ ಆಗದನೆ ಅವರೆಲ್ಲರೂ ಬೇಸತ್ತು ಕಾದು ಕಾದು ಸುಸ್ತಾಗಿ ಹೋಗಿದ್ದಾರೆ. ಇವರು 2-3 ದಿನ ಮುಂಚಿತವಾಗಿ ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಯಾಕೆ ಮಾಹಿತಿ ಕೊಡಲಿಲ್ಲ? ಮಾಹಿತಿ ಕೊಡಬೇಕಿತ್ತು. ಕೊಡದೇನೆ ಕಚೇರಿಯ ಚುನಾವಣೆ ಇರೋದ್ರಿಂದ ನಾವು ಬಂದ್ ಮಾಡ್ತೀವಿ ಅಥವಾ ಅಲ್ಲಿ ಸಾರ್ವಜನಿಕ ಕೆಲಸ ಇಲ್ಲ ಅಂತ ಮಾಹಿತಿ ಕೊಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ? ನಾಗರಿಕ ವಲಯಕ್ಕೆ ತುಂಬಾನೇ ನಷ್ಟ ಆಗಿರುವಂಥದ್ದು. ತುಂಬಾ ಜನ ಯಥಾಸ್ಥಿತಿನಲ್ಲಿ ಕೆಲಸಕ್ಕಿಂತ ಬಂದಿದ್ದಾರೆ, ಆದರೆ ಕಚೇರಿಯ ಒಳಗಡೆ ಯಾವ ಕೆಲಸ ನಡೀತಾ ಇಲ್ಲ. ಆನಂತರದಲ್ಲಿ ಒಳಗಡೆ ಸಾರ್ವಜನಿಕ ಪ್ರವೇಶ ಇಲ್ಲ ಅಂತ ಬೋರ್ಡ್ ಬೇರೆ ಹಾಕೊಂಡಿದ್ದಾರೆ, ಗೇಟ್ಗೆ ಬೀಗವನ್ನು ಹಾಕ್ತಾರೆ. ಇದೆಲ್ಲ ಬೇಕಿತ್ತ? ಚುನಾವಣೆ ನಾವು ಗೌರವಿಸ್ತೀವಿ, ಚುನಾವಣೆಗೆ ಒಂದು ಮಹತ್ವ ಇದೆ, ಒಪ್ಕೊಳ್ತೀವಿ ನಾವು. ಆದರೆ ಚುನಾವಣೆಯ ನೆಪದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡಬೇಕು ಅಂತ ಇದೆಯಾ? ಚುನಾವಣೆ ಯಾವುದೇ ನಾಗರಿಕನಿಗೆ ತೊಂದರೆ ಆಗದಂತೆ ಚುನಾವಣೆ ಮಾಡಿದ್ದಾದ್ರೆ ಅದು ಪ್ರಜಾಪ್ರಭುತ್ವದ ಗೌರವನ ಕೊಟ್ಟ ಹಾಗೆ. ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಟ್ಟು ಸಾರ್ವಜನಿಕರ ಮಧ್ಯದ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ ಚುನಾವಣೆಯನ್ನು ಮಾಡಿದ್ದೆ ಆದರೆ ಯಾವ ಮಟ್ಟದ ಸಾರ್ಥಕತೆ ಇದೆ? ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಿದ ಸಾರ್ವಜನಿಕರ ಬಗ್ಗೆ ಕಾಳಜಿ ವಹಿಸ್ಬೇಕಲ್ವಾ? ಸಾರ್ವಜನಿಕ ತೊಂದರೆ ಆಗದಂತೆ ಚುನಾವಣೆ ಮಾಡಬಹುದಾಗಿತ್ತಲ್ವಾ? ಯಾಕೆ ಮಾಡಲಿಲ್ಲ? ಯಾಕೆ ಆಲೋಚನೆ ಮಾಡುವಂತ ಶಕ್ತಿ ಕಳ್ಕೊಂಡ್ಬಿಟ್ರ ಎಲ್ಲ ಅಧಿಕಾರಿಗಳು? ಉಪ ನೋಂದಣಾಧಿಕಾರಿ ಕಚೇರಿ ರಿಜಿಸ್ಟ್ರೇಷನ್ಸ್ ಇಲ್ಲ, ತುಂಬಾ ಜನ ರಿಜಿಸ್ಟ್ರೇಷನ್ ನಡೆಯುತ್ತೆ ಅಂತ ಡೇಟನ್ನು ತಗೊಂಡು ತುಂಬಾ ಜನ ಬಂದಿದ್ದಾರೆ, ಅವರೆಲ್ಲ ಹಿಂದಕ್ಕೆ ಹೋಗಿದ್ದಾರೆ.
ಅವರ ಒಂದು ದಿನದ ನಷ್ಟವನ್ನು ತುಂಬಿಕೊಡುವಂಥವ್ರು ಯಾರು? ಚುನಾವಣೆ ಮಾಡಲಿಕ್ಕೆ ನಾವು ಗೌರವದನ್ನ ನಾವು ಬಹಳ ಗೌರವದಿಂದ ಒಪ್ಕೊಳ್ತೀವಿ ನಾವು ಪ್ರಜಾಪ್ರಭುತ್ವದಲ್ಲಿ. ಆದರೆ ಆ ಒಂದು ಸ್ಥಾನ ಅಥವಾ ಒಂದು ಜಾಗವನ್ನು ಆಯ್ಕೆ ಮಾಡಬೇಕಾದಾಗ ಸಾರ್ವಜನಿಕ ತೊಂದರೆ ಆಗುತ್ತೋ ತೊಂದರೆ ಆಗೋದಿಲ್ವೋ ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿದೆ ಅಧಿಕಾರಿಗಳು. ಮುಂದಾದರೂ ಅಧಿಕಾರಿಗಳು ತುಂಬ ಎಚ್ಚರಿಕೆಯಿಂದ ಸಾರ್ವಜನಿಕನಿಗೆ ತೊಂದರೆ ಆಗದಂತೆ ಚುನಾವಣೆ ಮಾಡಬೇಕು ಅಂತ ನಮ್ಮ ಕಳಕಳಿ ಮನವಿ.